ಸಾರಿ, ನನ್ನ ಥ್ರೋಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. I am just not well, yeah. ಎಲ್ಲ ಮೀಡಿಯಾ ಅವರಿಗೆ thank you so much ಬಂದಿದ್ದಕ್ಕೆ. ಎಲ್ಲ ಗಣ್ಯರಿಗೂ thank you ನಮ್ಮ ಟ್ರೇಲರ್ ಲಾಂಚಿಗೆ ಬಂದಿದ್ದಕ್ಕೆ. ಮುರಳಿ ಸರಿಗೆ thank you so much. ನನ್ನ ಮೊದಲೇ ಸಿನಿಮಾ Raju James Bond 14 ಫೆಬ್ರವರಿಗೆ ರಿಲೀಸ್ ಆಗ್ತಾ ಇರೋದು ತುಂಬ ಖುಷಿ ಇದೆ ನನಗೆ. I am very excited. ನನ್ನ ಪ್ರೊಡ್ಯೂಸರ್ಸ್ ಇಬ್ಬರು ಆಗಿರಲಿ, ತುಂಬ ನನಗೆ ಸಪೋರ್ಟ್ ಕೊಟ್ಟು, ಮಾಡಮ್ಮ ನೀನು ಮಾಡ್ತೀಯಾ ಅಂತಂತಂದು. Thank you, thank you sir, thank you Manju sir, thank you Kiran sir, of course Deepak sir. <laughs> ನಿಮ್ದು ಹೆಂಗೆ ಮರೆಯೋದು, ಅಲ್ಲೋಗಿ ನಿಂತ್ಕೊಂಡ್ಬಿಟ್ಟಿದ್ದೀರಾ. Deepak sir is the main lead ನಮಗೆ. ಹೆಂಗೆ ನನಗೆ ನನ್ನ ಕ್ಯಾರೆಕ್ಟರ್ ತಿಳಿಸೋದಾಗಲಿ ಅಥವಾ ಅದನ್ನು ಅಭಿನಯಿಸೋದಾಗಲಿ, ಅದನ್ನು ಹೆಂಗೆ ಹೇಳ್ಕೊಟ್ಟಿದ್ದಂತಂದರೆ ಅವರಿಗೆ ಅದೆಲ್ಲ ಕ್ರೆಡಿಟ್ ಅವರಿಗೆ ನಾನು ಕೊಡೋದು. Thank you so much sir. And everyone, ಎಲ್ಲರೂ ಬಂದಿದ್ದಕ್ಕೆ thank you. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂತಂತಂದರೆ, I am playing a teacher's role. So ನನಗೆ ಅದು ಏನಕ್ಕೆ ತುಂಬ ಹತ್ತಿರ ಅಂತಂತಂದರೆ, ನಮ್ಮಮ್ಮ ಟೀಚರ್ ಇರೋದ್ರಿಂದ ನನಗದು ಆ್ಯಕ್ಟ್ ಮಾಡೋಕ್ಕೆ ತುಂಬ ನನಗೆ ವೆರಿ ಎಕ್ಸೈಟೆಡ್ ಆ್ಯಂಡ್ ಖುಷಿ ನನಗೆ ಅದು. Yes, anything else? Any questions?
ಯಾರ್ದಾದ್ರೂ ಏನಾದರೂ ಪ್ರಶ್ನೆ ಇದೆಯಾ? ಯಾರಾದ್ರೂ ಟೈಟಲ್ ಇಡಬಹುದು ಇವ್ರಿಗೆ. ನಾನು ಗುರುನಂದನ್ ಅವ್ರಿಗೆ ಗುಲ್ಕನ ಬೇಡವಾ?
ಬೇಡ ಬೇಡ, Mrudula.
ಓಕೆ, ನೀವು ಟೀಚರ್ ರೋಲ್ ಪ್ಲೇ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರಿ. ಸ್ಕೂಲ್ ಓದ್ತಿರುವಾಗ ನೀವು ಯಾವ ಟೀಚರ್ ಕೈಲಿ ಜಾಸ್ತಿ ಬೈಸ್ಕೋತಾ ಇದ್ರಿ?
ನಮ್ಮಮ್ಮ.
ಅಮ್ಮ. ಸರಿ, ಸ್ಕೂಲಲ್ಲಿ ಯಾವ ಸಬ್ಜೆಕ್ಟ್ ಟೀಚರ್ ಹತ್ರ?
ಸ್ಕೂಲಲ್ಲಿ Science of course.
So science ಅಲ್ಲಿ ವೀಕ್ ಇದ್ರ?
ಹೊಡ್ತಾನು ತಿಂದಿದ್ದೀನಿ ಆ್ಯಕ್ಚುಲಿ. ಕೈ ಮಿಸ್ ಕಸ್ತೂರಿ, ನೀವು ನೋಡ್ತಾ ಇದ್ರೆ ಅವ್ರು ತುಂಬ excited. She loves me. ಅವ್ರು ಇವಾಗ ನನಗೆ ಮೀಟ್ ಆದಾಗ ಕೇಳ್ತಾ ಇರ್ತಾರೆ, ನಾನು ಸಾರಿ ಅಂತಂತಂದು ಹೇಳ್ತಾ ಇರ್ತಾರೆ ನಾನು ಹೊಡೆದಿದ್ದಕ್ಕೆ ಅಂತಂತಂದು. ಬಟ್ ಅಫ್ಕೋರ್ಸ್ ಅವರು ಆ ಥರ ಕಲಿಸಿದ್ದಕ್ಕೆ ನಾವು ಈ ಥರ ಬೆಳೆದು ಕಾಲ ಮೇಲೆ ಕಾಲು ನಿಂತ್ಕೊಂಡಿರೋದು ಅಂತಂತಂದು ಹೇಳ್ಬೋದು. Thank you miss ಕಸ್ತೂರಿ ಹೊಡೆದಿದ್ದಕ್ಕೆ.
Kannada Cinema ಇಂಡಸ್ಟ್ರಿಯಲ್ಲಿ ಮೊದಲನೇ ಹೆಜ್ಜೆನ ಇಟ್ಟಿದ್ದೀರಾ. ಆಲ್ the very best ನಿಮಗೆ Mrudula, ಒಳ್ಳೇದಾಗ್ಲಿ.
Thank you so much. Thank you so much.
Thank you.